ನಮಸ್ಕಾರ ರೈತ ಬಾಂಧವರೇ, ಕನ್ನಡ ಆರ್ಗ್ಯಾನಿಕ್ ಜರ್ನಿಗೆ ಸ್ವಾಗತ. ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ಶಿರಗಾಂವ್ ಕಾಟ ಎಂಬ ಮುಳ್ಳು ಬದನೆಕಾಯಿ ನಮ್ಮಲ್ಲಿ ರೈತರೊಬ್ಬರು ಮಾಡಿದ್ದಾರೆ. ಅದರಿಂದ ತುಂಬ ಲಾಭ ಇದೆ. ಅದು ಯಾವ ರೀತಿ ಮಾಡಿದ್ದಾರೆ, ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾನು ಈ ವಿಡಿಯೋದಲ್ಲಿ ವಿವರಣೆಯನ್ನು ಕೊಟ್ಟಿದ್ದೀನಿ. ದಯಮಾಡಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ರೈತ ಬಾಂಧವರೇ, ಈ ವಿಡಿಯೋನ ನೋಡ್ಕೊಂಡ್ ಬರೋಣ.
ರೈತ ಬಾಂಧವರೇ, ಇವರು ಒಂದು ಲಕ್ಷಕ್ಕೆ ವರ್ಷಕ್ಕೆ ಒಂದು ಲಕ್ಷ ಲೀಸಿಗೆ ತಗೊಂಡಿದ್ದಾರೆ. ಇದು ಅರವತ್ತು ಗುಂಟೆ ಜಮೀನಿದೆ. ಮೂವತ್ತು ಗುಂಟೆ ಮೂವತ್ತು ಗುಂಟೆ ಡಿವೈಡ್ ಮಾಡಿದ್ದಾರೆ. ಇವರು ಮೂವತ್ತು ಗುಂಟೆ ಈಗ ಈ ಶಿರ್ಗಾಂವ್ ಕಾಟನ್ನು ಮುಳ್ಳು ಬದನೆಕಾಯಿ ಹೆಚ್ಚಿದರು. ಇದು ಐದು ಫೂಟಿ ಸಾಲು ಬಿಟ್ಟಿದ್ದಾರೆ ಇವರು. ಇನ್ನು ನಲವತ್ತೈದು ದಿವಸ ತನಕ ಇವರಿಗೆ ಒಂದು ಲಕ್ಷ ರೂಪಾಯಿ ಇದು ರೆಡಿ ಮಾಡೋಕೆ ಖರ್ಚು ಬಂದಿದೆ. ಹಾಗೆ ಕಾಯಿ ಚಾಲು ಆಗಿದಾವು ಇವ. ಈಗ ಒಂದು ದಿವಸಕ್ಕೆ ಇವರು ಎರಡು ಮಾಡಿದ್ದಾರೆ. ಒಂದು ನಿನ್ನೆ ಅರ್ಧ ಅರ್ಧ ಪ್ಲಾಟ್ ಮಾಡಿದ್ದಾರೆ. ಒಂದು ದಿವ್ಸಿಗೆ ಅರ್ಧ, ಒಂದು ದಿವ್ಸಿಗೆ ಅರ್ಧ, ಅಂದರೆ ಅರ್ಧ ಅರ್ಧ ಇವು ಕಾಯಿ ಹರಿತಾರೆ ಇವರು. ದಿವಸಕ್ಕೆ ಎರಡುನೂರು ಕೆ ಜಿ ಇವ್ರದ್ದು ಬದನೆಕಾಯಿ ತೆಗಿತಾ ಇದ್ದಾರೆ. ಹಾಗೆ ಈ ನಮ್ಮ ಕರ್ನಾಟಕದ ಸಂಕೇಶ್ವರ ಪೇಟೆಯಲ್ಲಿ ಹಾಗೆ ಮಹಾರಾಷ್ಟ್ರಕ್ಕೆ ಇವರು ಸ್ವಂತ ಗಾಡಿಯಲ್ಲಿ ಇವರು ಒಯ್ತಾರೆ. ರೇಟ್ ಚೆನ್ನಾಗಿದೆ. ದಿವಸಕ್ಕೆ ಮೂವತ್ತೈದು ರೂಪಾಯಿ. ಮೊದಲು ಇವರು ಫಸ್ಟಕ್ಕೆ ಎಪ್ಪತ್ತು ರೂಪಾಯಿ ದರ ಇತ್ತು. ಈಗ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಬಂದು ಮೂವತ್ತೈದಕ್ಕೆ ಈಗ ಬಂದಿದೆ. ಇವರಿಗೆ ಡೈಲಿ ಏಳು ಸಾವಿರ ರೂಪಾಯಿ ಇನ್ಕಮ್ ಸ್ಟಾರ್ಟ್ ಆಗಿದೆ. ಇದು ಮಿನಿಮಮ್ ಅಂದರೂ ಐದು ತಿಂಗಳು ಬರುತ್ತೆ. ಹಾಗೆ ರೈತ ಬಾಂಧವರೇ, ಇದು ಯಾವ ರೀತಿ ಇದೆ ಅಂದರೆ ಮೂರು ಕಲಂ ಮಾಡ್ತಾರೆ ರೈತ ಬಾಂಧವರು. ಇದರಲ್ಲಿ ಸ್ವಲ್ಪ ಸಣ್ಣ ಏಕ್ ನಂಬರ್, ಒನ್ ನಂಬರು, ಎರಡು ನಂಬರು, ಮೂರು ನಂಬರ್. ಮೂರು ನಂಬರ್ ಏನಿರುತ್ತೆ, ಇದು ಹುಳ ತಿನ್ನೋದು ಹಾಗೆ ವೇಸ್ಟು ತೆಗಿತಾರೆ. ಎರಡು ನಂಬರ್ ಕಾಯಿ ಏನಿದೆ ಅದು ಪ್ಲಾಸ್ಟಿಕಲ್ಲಿ ಹಾಕ್ತಾರೆ. ಮೂರನೇ ಒನ್ ನಂಬರ್ ಕಾಯಿ ಏನು ಮಾಡ್ತಾರೆ, ಅದು ರೇಟ್ ಜಾಸ್ತಿ ಇರುತ್ತೆ. ಆದ ಕಾರಣ ಅದನ್ನು ಬಾಕ್ಸಲ್ಲಿ ಪ್ಯಾಕ್ ಮಾಡಿ ಇಪ್ಪತ್ತೆರಡು ಕೆ ಜಿ ಬಾಕ್ಸ್ ಮಾಡ್ತಾರೆ. ಎರಡು ಕಿಲೋ ಅವರು ಸೂಟ್ ತೆಗಿತಾರೆ. ಎರಡು ಕಿಲೋ ತೆಗೆದ ನಂತರ ನೆಟ್ ಇಪ್ಪತ್ತು ಕೆ ಜಿ ದರ ಅವ್ರು ಕೊಡ್ತಾರೆ. ಈ ರೀತಿ ನೋಡಿ ರೈತ ಬಾಂಧವರು, ಈ ರೀತಿ ಇದು ಬದನೆಕಾಯಿ ಇದೆ. ಈ ರೀತಿ ನಾವು ಪ್ಯಾಕ್ ಮಾಡಬೇಕು.
ಇದು ಸರಿಯಾಗಿ ಪ್ಯಾಕ್ ಮಾಡಲಿಲ್ಲ ಅಂದರೆ ಬದನೆಕಾಯಿ ಮುಳ್ಳು, ಇದ್ರ ಮುಳ್ಳು ಒಂದಕ್ಕೊಂದು ಟಚ್ ಆಗಿ ಬದನೆಕಾಯಿ ಕಲರ್ ಚೇಂಜ್ ಆಗುತ್ತೆ ರೈತ ಬಾಂಧವರೇ. ಹಾಗೆ ಇವು ಬದಲ ಅಂತ ಎರಡು ನಂಬರ್ ಕಾಯಿ ಪ್ಲಾಸ್ಟಿಕ್ದಲ್ಲಿ ಏನಿದೆಯಲ್ಲ, ಇದು ಬದಲ ಅಂತ ತೆಗಿತೀವಿ ನಾವು. ಇದು ರೇಟ್ ಸ್ವಲ್ಪ ಕಡಿಮೆ ಆಗುತ್ತೆ ಅಷ್ಟೇ, ಒಂದು ಐದು ರೂಪಾಯಿ ಡಿಫ್ರೆನ್ಸ್ ಆಗುತ್ತೆ ಅಷ್ಟೇ ರೈತ ಬಾಂಧವರೇ. ಇದು ಎಲ್ಲನೂ ಸೇರಿ ರೈತರಿಗೆ ಎರಡು ನೂರು ಕೆ ಜಿಯಿಂದ ಎರಡು ನೂರ ಹತ್ತು ಕೆ ಜಿ ಅಥವಾ ಒಂದುನೂರ ಎಂಬತ್ತು ಕೆ ಜಿ ಇದು ಬದನೆಕಾಯಿ ಡೈಲಿ ತೆಗಿತಾ ಇದ್ದಾರೆ. ಇದೇನು ಬಾಕ್ಸಲ್ಲಿ ತುಂಬ್ತಾ ಇದ್ದಾರೆ ರೈತ ಬಾಂಧವರು, ಇದು ಮೂವತ್ತೈದರಿಂದ ನಲ್ವತ್ತು ರೂಪಾಯಿ ದರ ಹತ್ತುತ್ತೆ. ಹಾಗೆ ಇದರಲ್ಲಿ ಎರಡು ನಂಬರ್ ಏನು ಕಾಯಿ ತೆಗಿತಾರೆ ಅದರಲ್ಲಿ ಒಂದು ಐದು ರೂಪಾಯಿ ಕಡಿಮೆ ಆಗುತ್ತೆ. ಹಾಗೆ ಡೈಲಿ ನಾಲ್ಕು ಆಳುಗಳು ಈ ಕಾಯಿಯನ್ನು ಹರಿತಾರೆ. ಕಾಯಿ ಚಾಲೂ ಆದ ನಂತರ ಐದು ತಿಂಗಳು ಕಂಟಿನ್ಯೂ ಲಾಭನೇ ಇದೆ. ಇದು ಒಂದು ವೇಳೆ ಮಿನಿಮಮ್ ಇಪ್ಪತ್ತು ರೂಪಾಯಿ ದರ ಹತ್ತಿದ್ರೂ ಇದೇನು ಲಾಸ್ ಆಗೋಲ್ಲ. ಈ ರೀತಿ ನೋಡಿ, ಇದು ಈ ರೀತಿ ಇಷ್ಟು ದಪ್ಪ ಇದ್ರೂ ಇದು ಎರಡು ನಂಬರ್ ಕಾಯಿ ಅಂತ ತೆಗಿತಾ ಇದ್ದಾರೆ. ಇದು ಮಹಾರಾಷ್ಟ್ರ ಗಡಿ ಭಾಗದಲ್ಲಿ ಇರೋದ್ರಿಂದ ನಾವು ಇಲ್ಲಿ ಮಹಾರಾಷ್ಟ್ರಕ್ಕೂ ಒಯ್ತೀವಿ, ಹಾಗೆ ಶಂಕೇಶ್ವರಕ್ಕೂ ಒಯ್ತೀವಿ. ನಮ್ಮ ಕರ್ನಾಟಕದ ಮಾರ್ಕೆಟ್ಗಳಲ್ಲಿ ಮಾರ್ಕೆಟ್ ಆಗುತ್ತೆ. ಹಾಗೆ ಇದಕ್ಕೆ ಮುಳ್ಳು ಬದನೆಕಾಯಿ ಇರೋದ್ರಿಂದ ರುಚಿ ಜಾಸ್ತಿ ಇದೆ ಅಂತ ಮಾರ್ಕೆಟ್ ರೇಟು ಇದರದ್ದು ಜಾಸ್ತಿ ಇದೆ ರೈತ ಬಾಂಧವರೇ. ಆದ ಕಾರಣ ಈ ಬದನೆಕಾಯಿ ಹಚ್ಚೋದ್ರಿಂದ ಒಳ್ಳೆಯ ಲಾಭ ಇದೆ. ಹಾಗೆ ಐದು ಫೂಟ್ ಸಾಲು ಬಿಟ್ಟು ಹಚ್ಚಬೇಕನ್ನೋದು ಈ ರೈತರ ಒಂದು ಆಲೋಚನೆ. ಇನ್ನು ಮುಂದೆ ಇದನ್ನು ಹಚ್ಚಬೇಕಂದ್ರೆ ಆರು ಫೂಟ್ ಹಚ್ಚಬೇಕು, ಐದು ಫೂಟ್ ಮುಂದೆ ಹಚ್ಚಿದ್ರೇ ಒಳ್ಳೆಯದು ಅಂತ ಈ ರೈತರ ಅನಿಸಿಕೆ. ಹಾಗೆ ರೈತ ಬಾಂಧವರೇ, ಇದನ್ನು ಬೆಳೆದು ಎಲ್ಲ ರೈತರು ಲಾಭ ಮಾಡ್ಕೋಬೋದು. ಆದರೆ ಹತ್ತು ಗುಂಟೆ ಐದು ಗುಂಟೆ ಮಾಡಿ ಮೊದಲು ಲಾಭ ಆಗುತ್ತೆ ಅನ್ನೋ ನೋಡಿ ಆಮೇಲೆ ಜಾಸ್ತಿ ಬೆಳೆಯೋದು ಉತ್ತಮ. ಹಾಗೆ ಅದನ್ನು ಅಧಿಕವಾಗಿ ಬೆಳೆದು ಲಾಸ್ ಆದರೆ ರೈತರಿಗೆ ತುಂಬ ಕಷ್ಟ ಆಗುತ್ತೆ. ಆದ ಕಾರಣ ಸ್ವಲ್ಪನೇ ಬೆಳೆದು ನೋಡಿಬಿಟ್ಟು ಆಮೇಲೆ ಬೆಳೆಯೋದು ಉತ್ತಮ ಅಂತ ನನ್ನ ಅನಿಸಿಕೆ. ರೈತ ಬಾಂಧವರೇ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ರೈತ ಬಾಂಧವರೇ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ರೈತ ಬಾಂಧವರೇ.